ಅಕ್ಕೋ, ಪದ್ದಕ್ಕೋ. ಆ, ಯಾರು? ನಾನು ಕನಕೋ ಗಾಯತ್ರಿ, ಬಕ್ಕೈಲಿ. ಓ, ಗಾಯತ್ರಿನಾ? ಬಂದಿ ಬಂದಿ ಇರು. ಇದೇನಪ್ಪ ಇವಳು ಹಿಂಗ್ ಕೂತೋಳೆ? ಏನೆಲ್ಲ ಮುಕ್ಕರ್ಕ ಕೂತೋಳೆ? ಏನಾಯ್ತ ಕಾಣೆ? ಗಾಯತ್ರಿ, ಗಾಯತ್ರಿ. ಅಕ್ಕ, ಅಕ್ಕ, ನೋಡ್ನಿಲ್ಲ ಕಣಕ್ಕ ನಿನ್ನ. ಬಕ್ಕ, ಕುತ್ಕ ಬಕ್ಕ. ನೀನ್ ನನ್ನೆಲ್ ನೋಡೆ, ನೀನ್ ಆ ಕಡೆ ತಿರ್ಕೊಂಡು ಒಳ್ಳೆ ಏನೋ ಯೋಚನೆ ಮಾಡ್ಕೊಂಡು ತಲೆ ಮೇಲೆ ಏನೋ ಬಿದ್ದಿರೋಳಂಗೆ ತಿರ್ಕ ನಿಂತಿದೆ ಇಲ್ಲ, ಮಕೆಲ್ಲ ಸಿಂಟಸ್ಕೊಂಡು. ಅದೇ ಗಾಯತ್ರಿ, ಏನಾಯ್ತು? ಅದಕ್ಕೆ ಮಕೆಲ್ಲ ಹಂಗ್ ಮಾಡ್ಕೊಂಡಿದೆ ಸಪ್ಕೆ? ಅಯ್ಯೋ, ಏನು ಇಲ್ಲ ಕಣ್, ಬಕ್ಕ. ಅದೇನು ಹೇಳು, ನಮ್ತವ್ ಹೇಳ್ಕೊಳಕೇನು? ಇಲ್ಲಿಗೆ ಅಂಟು ಬಂದಿದೆ. ಹಿಂಗ್ ಮಕೆಲ್ಲ ಹಿಂಗ್ ಸಪ್ಪಗ್ ಮಾಡ್ಕೊ ಕೂತಿದೆ ಅಲ್ಲ, ಕಲಿನೇ ಇಲ್ಲ ಮಕ್ತಲಿ. ಏನ್ ಯಾವತ್ ಬಂದಾಗ್ಲೂ ಅಕ್ಕ ಊಟ ಆಯ್ತಕ್ಕ, ಏನ್ ಮಾಡಿದ್ಯಕ್ಕ ಅನ್ಕೊಂಡ್ ಚೆನ್ನಾಗಿ ಮಾತಾಡ್ಸ್ತಿದ್ದವಳು. ಇದಕ್ಕೆ ಹಿಂಗ್ ಮುಕ್ಕರ್ಕ ಕೂತಿದೆ ಮಕೆಲ್ಲ ತಿಕ್ತಂಗ್ ಮಾಡ್ಕೊಂಡು. ಅಯ್ಯೋ, ಏನು ಹೇಳ್ನಕ್ಕ, ಏನು ಹೇಳ್ನಿ ಹೇಳು. ಸರಿಯಾಗಿ ಸಾಸ್ತಿ ಮಾಡಿ ಕಳ್ಸಿದ್ರು ಕನಕ ನಾನು ಮಾತ್ರ. ನಮ್ಮ ಅತ್ತಿಗೆ ಹಿಂಗೆ ಮಾಡ್ತಾಳೆ ಅಂತ ಅನ್ಕೊಂಡಿರ್ಲಿಲ್ಲ ಕನಕ. ಯಾರು ನನ್ನ ಪರ ಬರ್ನಿಲ್ಲ ಅಂದ್ರೆ ನಮ್ಮ ಅತ್ತಿಗೆ ಯಾರು ಬರ್ತಾಳೆ ಅನ್ಕೊಂಡಿದ್ದಿ. ಯಾವತ್ತೂ ನನ್ನ ಪರ ನಿಂತ್ಕೊತಿದ್ದವಳು ಹಂಗೆ ಮುಗಿದ್ಬಿಟ್ಲು ಕನಕ ನನ್ನ ಇವತ್ತು. ಆ, ನಿಮ್ಮ ಅತ್ತಿಗೆ ನೀನು ಬೋದ್ಲವ, ಅದಕ್ಕೆ ಹಿಂಗೆ ಅಳ್ತಿದೆ ಗಾಯತ್ರಿ. ಆ ಮಟ್ಟಕ್ಕೆ ಏನಂದ್ಲು? ಯಾವತ್ತು ಹಿಂಗೆ ನಿನಗೆ ಯಾವತ್ತು ಬೈತಿರ್ನಿಲ್ವಲ್ಲ ನಿಮ್ಮ ಅತ್ತಿಗೆ ನೀ ಸರಾಜಿ? ಒಂದಿನ ಒಂದು ಮಾತಂದವಳಲ್ಲ. ಅವ್ರ ಅವ್ವೇನೋ ಉಗಿತಿದ್ಲು ಬಿಡು, ಒಯ್ತಾ ಬತ್ತ ಒಯ್ತಾ ಬತ್ತ, ನೀವು ಉಸಿದ್ರು ಕೆಮ್ಮಿದ್ರು ಯಾವಾಗಲೂ ಉಗಿಸ್ಕೊತಿದ್ದೆ ಅವಳ ಕೈಲಿ. ಆದ್ರೂ ಅವ್ರ ಅವ್ವಂಗೆ ಬೈಕಂದು ನಿಂಗೆ ಸಪೋರ್ಟಾಗಿ ಬರೋಳು. ಯಾವತ್ತು ನಿನಗೆ ಒಂದು ಚೂ ತೂಚಿ ಅಂದೇವಳಲ್ಲ. ಅದೇನಿವತ್ತು ಅವಳ ಕೈಲಿ ಉಗಿದು ಉಪ್ಪಿನಕಾಯಿ ಹಾಕಿಸ್ಕೊಂಬಂದಿದೆ ಅಲ್ಲ, ಅಂತ ಕೆಲಸ ಏನು ಗನಂದಾರಿ ಕೆಲಸ ಮಾಡಿದೆ ಹೇಳು ನೀನು ಫಸ್ಟು. ಅಯ್ಯೋ ಅಕ್ಕ, ಸುಮ್ಮನಿರಕ್ಕ ನೀನೊಬ್ಳೆ. ಏನ್ ಗನಂದಾರಿ ಕೆಲಸ ಮಾಡಕ್ಕೆ ಏನಿದ್ದಕ್ಕ? ನಾನು ಏನು ಮಾಡಿಲ್ಲ ಕನಕ. ಇಲ್ಲ ಕನಕ, ನಮ್ಮ ಅತ್ತಿಗೆ ಚೇಂಜ್ ಆಗ್ಬಿಟ್ಟೋಳೆ. ಚೇಂಜ್ ಆಗ್ಬಿಟ್ಟಿದ್ದಳು? ನನ್ಗೆ ಅರ್ಥ ಅನ್ನಿಲ್ಲ ತಾಯಿ. ಅದೇನೋ ಫಸ್ಟು ಬಿಡಿಸಿ, ಅದೇನೇನಾಯ್ತು, ಏನಕ್ಕೆ ಬೋದ್ಲು, ಏನಕ್ಕೆ ಹೋಗಿದ್ಲು ಫಸ್ಟ್ ಹೇಳು. ಆಮೇಲೆ ನನ್ಗೆ ಅರ್ಥ ಆಯ್ತು ಹೇಳ್ತೀನಿ. ಆಮೇಲೆ ನಿನ್ನ ಸಮಸ್ಯೆಗೆ ಏನು ಉತ್ತರ, ಏನಕ್ಕೆ ಹಿಂಗೆ ಚೇಂಜ್ ಆಗಿದ್ದಾಳು ನಿಮ್ಮ ಅತ್ತಿಗೆ, ಚೇಂಜ್ ಆಗಿದ್ದಾಳ ಬಿಟ್ಟಿದ್ದಾಳ ಏನೋ ನನ್ಗೆ ಅರ್ಥ ಐತೆ. ಈಗ ನೀನು ಸುಮ್ಮನೆ ಒಗ್ಟೊಗ್ಟಾಗಿ ಏನೇನೋ ಹೇಳಿದ್ರೆ ಹಿಂಗೆ ಚೇಂಜ್ ಆಗೋದ್ಲು, ಹಿಂಗೆ ಬೋದ್ಲು, ಉಪ್ಪಿನಕಾಯಿ ಹಾಕಿದ್ಲು ಅಂದ್ರೆ ನಂಗೆ ಏನೋ ಅರ್ಥ ಆದ್ದು? ಫಸ್ಟ್ ಹೇಳು ನೀನು. ನನಗೆ ಆ ಮುದುಕಿ ದಿನ ಬೈತಿದ್ರು, ನಾನು ಏನು ಟೆನ್ಷನ್ ತಕತಿರ್ಲಿಲ್ಲ. ನಾನು ಮುಗಿತಿದ್ದಿ ಹಿಂದಕ್ಕೆ ತಿರಿಯಾಕಂದು. ನಾನು ಅವಳು ಜಗಳ ಆಡಿದ್ರು ನಮ್ಮ ಅತ್ತಿಗೆ ಬಂದು ಅವ್ರ ಅವ್ವಂಗೆ ಬೈಕಂದು ನನಗೆ ಸಪೋರ್ಟಾಗಿ ಬರೋಳು ಕಣಕ್ಕ. ಇವತ್ತು ಆ ಅತ್ತಿಗೆನೇ ಉಗ್ದು ಉಪ್ಪಿನಕಾಯಿ ಹಾಕ್ಬಿಟ್ಲು. ನೋಡು ಸರಜಿ, ಹಿಂಗತ್ರ ನನಗೆ ಏನು ಅರ್ಥ ಆಗಲ್ಲ ನಿಂದು. ನಿನ್ನ ಮಾತುಗಳು ನನಗೆ ಒಂಚೂರು ಅರ್ಥ ಆಗಲ್ಲ ಕಣವ. ಫಸ್ಟು ನೀನು ಅಳದೆ ನಿಲ್ಸು. ಫಸ್ಟ್ ಅಳದೆ ನಿಲ್ಸ್ಬಿಟ್ಟು ಹೇಳೋದಿದ್ರೆ ಹೇಳು, ಇಲ್ಲ ಅಂದ್ರೆ ಎದ್ದೋಗು. ನನಗಂತೂ ತಲೆ ಕೆಟ್ಟೋಯ್ತದೆ. ಏನಾಗಿದ್ದು ಬರೀ ಹೇಳೋದೆ ಕಿಸಿಯದೇ ಆಯಿತು. ಮಾತಾಡ್ಬಿಟ್ಟು ಅಳು, ಇಲ್ಲ ಹತ್ಬಿಟ್ಟು ಮಾತಾಡು. ಸುಮ್ಮನೆ ಹತ್ಕ ಹತ್ಕದು ಏನ ನೀನು?
ಅಕ್ಕ, ಅದು ಏನೂ ಇಲ್ಲ ಕನಕ, ನಾವು ಎಲ್ಲ ಕೂತಿದ್ದ. ರೋಹಿಣಿನೂ ದೇವನುವೆ ಇಬ್ರು. ದೇವನು ಬೇಗ ಬಂದಿದ್ದ ಅಟ್ಟಿಗೆ, ರೋಹಿಣಿ ಅವಳು ಎಲ್ಲ ಕೂತಿದ್ರು. ಆಗ ಅದೇನೋ ನೆಟ್ಗೆಳು ಗಾಯತ್ರಿ, ಅದೇನೇನೋ ಆ ಆ ಅನ್ಕೊಂಡು ಎದ್ ಕರ್ಕ ಹೇಳ್ತಿದೆಯಪ್ಪ, ನಮ್ಗೆ ಏನು ಅರ್ಥ ಆದವ? ಅದು ಒಂದೇ ಮಾತಲ್ಲಿ ಹೇಳ್ಬಿಡು ಕರೆಕ್ಟಾಗಿ. ಅದೇ ಕನಕ, ಎಲ್ಲ ಕೂತಿದ್ರೆ ನಾನು ಬಂದ್ಬಿಟ್ಟು ಮಾತಾಡ್ತಾ ಇದ್ರು. ಎಲ್ಲಿ ಇವನು ದೇವು ಬೇಗ ಬಂದಿದ್ನಲ್ಲಿ, ಇದಕ್ಕಪ್ಪ ಬೇಗ ಬಂದಿದೆ ಅಂದೆ. ಅತ್ತೆ ಹಿಂಗೆ ಹಿಂಗೆ ಕಣತ್ತೆ, ನಾನು ಶಾಸ್ತ್ರ ಕೇಳಕ್ ಹೋಗ್ಬೇಕು, ಮಗಿಗೆ ನಾಮಕರಣಕ್ಕೆ ಡೇಟ್ ಕೊಡ್ತಾಕ್ಸಕ್ಕೆ 500 ತಗೋಬೇಕು ಅಂದ. ನಾನು ಅದು ನಮ್ಮ ಅತ್ತಿಗೆ ಹೋದಳೇನೋ ಅಂತ ಅನ್ಕಂಡು ಫಸ್ಟ್ ಏನು ಮಾತಾಡಿಲ್ಲ. ಸರಿ ಕಣಪ್ಪ, ಹೋಗಿದ್ದು ಬರೋಗ್ರಿ. ಅದಾದ್ಮೇಲೆ ನಾನು ಅಂದು, ಇವಳು ಹಿರಿ ಸೊಸೆ ಬಂದಿಲ್ವಲ್ಲಪ್ಪ, ಹಿರಿ ಸೊಸೆ ಬಿಟ್ಬಿಟ್ಟು ಮಾಡ್ಕಂದರಿಯ? ಏನೇ ಆಗಲಿ ಅಕ್ಕ, ಹಿರಿ ಸೊಸೆ ಅನ್ನೋದು ಇಂಪಾರ್ಟೆಂಟ್ ಅಲ್ವಕ್ಕ? ಯಾವುದೇ ಆದ್ರೂ ಜನ ಎಲ್ಲ ಮಾತಾಡ್ಕೊಳ್ಳೋದಿಲ್ವ? ನಾನು ಆ ಅರ್ಥದಲ್ಲಿ ಆ ಕಾಳಜಿ ಮೇಲೆ ಹೇಳ್ದಿ ಅಕ್ಕ. ನಾನೇನು ಅವ್ರು ಕೆಡಿಸ್ಬೇಕು ಅನ್ನೋದೇ ನನ್ನ ಉದ್ದೇಶ ಆಗಿರ್ಲಿಲ್ಲ. ಈಗ ಮಾತ್ರ ಅಕ್ಕ ಉರಿತಾ ಇದೆ ನನಗೆ. ನಾನು ಯಾವತ್ತೂ ಒಳ್ಳೆ ಉದ್ದೇಶ ಇಟ್ಕೊಯ್ತೀನಿ, ಯಾವತ್ತು ಯಾವಾಗಲೂ ಹಿಂಗೆ ಮಾಡ್ತಾರೆ ನಮಗೆ. ನಾನು ಹಿರಿ ಸೊಸೆ ಬಂದಿಲ್ವಲ್ಲ ಅಂತ ಜನ ಎಲ್ಲ ಮಾತಾಡ್ಕೊಳ್ಳಲ್ವ ದೇವು, ಅವಳು ಬಂದ್ಮೇಲೆ ಮಾಡ್ಕೊಳ್ಳರಿ ಅಂತ ನಾನಂದರೆ, ಆ ಮುದುಕಿ ಅವಳ ಮಗಳಿಗೆ ಹೇಳ್ಕೊಡೋದು ಆ ಸರೋಜಿಗೆ, ನೋಡು ನೋಡು ಸರೋಜಿ ನೋಡು, ಹೆಂಗೆ ಅಂಟಾಗ್ತಾ ಇದ್ದಾಳು, ಹೆಂಗೆ ಹಾಕೊಡ್ತಾ ಇದ್ದಾಳು ನೋಡು, ಹಿಂಗೆ ಅಲ್ವಾ ಮನೆ ಮುರಿಯೋದು ಅಂತ. ಅವಳು ಸುಮ್ಮನಿದ್ಲು ನಮ್ಮ ಅದಕ್ಕೆ, ಆಗಲೂ ಏನು ಮಾತಾಡಲಿಲ್ಲ. ನಾನು ಅಯ್ಯೋ ಏನೋಪ್ಪ ನೀವು ಮಾಡ್ಕೊಳ್ರಪ್ಪ, ನಾನು ಇರೋದೇ ಹೇಳ್ದಿ ಜನ ಹಿಂಗೆ ಮಾತಾಡ್ಕಂದ್ರು ಅಂದಕ್ಕೆ ದೇವನುವೇ ಬೇಡ ಅನ್ನ. ಬೇಡ ಅಂತ ನಾನು ಹೇಳ್ತಾವನಿ ಕಣತ್ತೆ, ಇವ್ರು ಕೇಳ್ತಾ ಇಲ್ಲ, ಇವ್ರು ಮಾಡಬೇಕು ಮಾಡಬೇಕು ಅಂತ ನಿಂತ್ಕೊಂಡವ್ರೆ ಅಂತ. ಅವ್ರನ್ನ ಅದಕ್ಕೆ ಬಂದಮೇಲೆ ಮಾಡ್ಕೊಳ್ಳೋದ ಅಂತ ನಾನು ಅಂತವನಿ ಅಂದಕ್ಕೆ ಆವಾಗ ಎರಿಕಂದ್ಲು ನಮ್ಮ ಅದಕ್ಕೆ, ಯಾಕೆ ಬೇಕಾಗಿಲ್ಲ, ನಾನು ಹೇಳ್ದಿ ತಾನೇ, ಆ ಬೋಸುಡಿ ಬರೋದು ಬೇಕಾಗಿಲ್ಲ, ಬಿಡೋದು ಬೇಕಾಗಿಲ್ಲ, ಅವಳೇನು ನಮಗೇನು ಒಳ್ಳೇದು ಬಯಸೋದು ಬೇಕಾಗಿಲ್ಲ, ನಿಮ್ಮದು ನಿಮ್ಮ ತಿಕ ತೊಳೀರಿ ನೀವು, ನಿಮ್ಮ ಮಕ್ಳಿಗೆ ಮಾಡಬೇಕಾಗಿರೋದು ನೀವು ನಾಮಕರಣ ನಿಮ್ಮ ಮಗ್ಳಿಗೆ ನೀವು ಮಾಡ್ಕೊಳ್ಳಿ, ಅವ್ರವ್ರ ಮಕ್ಳಿಗೆ ಅವ್ರು ಮಾಡ್ಕೊಳ್ಳೋದು ಕಂಡವ್ರೆ, ನಾನೇ ಮನೆ ಯಜಮಾನ್ಗಿತ್ತಿ ಹೇಳ್ತಾವನಿ ಅಂದ್ಮೇಲೆ ನನ್ನ ಮಾತು ಕೇಳಿ ಎಂದು. ಆಗ ಅವರು ಸುಮ್ಮನೆ ಆಗ್ಬಿಟ್ರು. ಹ್ಞೂ ಸರಿ, ಅದ್ರಲ್ಲೇನಾಯ್ತು ಈಗ? ಈಗ ನೀನು ನಿನ್ಗೇನಾಳು ಅಷ್ಟೇನು ಬೋದಂಗೆ ಅನ್ಸ್ನಲ್ವಲ್ಲ, ಸುಮ್ಮನಿರು ನೀನು, ನಿನ್ನ ಪಾಡಗ್ ನೀನು ಇದ್ಬಿಡು ಗಾಯತ್ರಿ ಅಂದ್ಲು. ಮಾಮೂಲಿ ಅವ್ಳ ಮಗನು ಬುದ್ಧಿ ಹೇಳ್ಕೊಂಡು ಹೋಗಿ ಮಾಡೋಗ್ರಿ ಅಂತ. ಅದಕ್ಕೆ ನಿನ್ಗೇನಕ್ಕೆ ಉಳುಕ್ತು? ಅಯ್ಯೋ ಅದಕ್ಕಲ್ಲ ಕನಕ, ಅದು ಏನು ಅನ್ನೇ ಇಲ್ಲ ಅವಳು, ಮುಂದಕ್ಕೆ ಅದಕ್ಕೆ ಹೇಳಕ ಇನ್ನುವೇ. ಹ್ಞೂ ಹ್ಞೂ ಹೇಳು ಹೇಳು. ಹ್ಞೂ ಕನಕ, ಇಷ್ಟ ಆಯಿತು. ಅದಾದಮೇಲೆ ಹಂಗೆ ರೋಹಿಣಿ ಬಂದ್ಲು. ರೋಹಿಣಿನೂ ರೆಡಿಯಾಗಿ ಬಂದ್ಲು. ಬಂದಾಗ ನಾವು ಹೋಗಿದ್ದು ಬನ್ನಿ ಅಂದರು. ಇಬ್ಬರು ಹೋಯ್ತಾ ಇದ್ರು. ನಾನು ಕೇಳ್ಬಿಟ್ಟು ಏನಂತ, ಇದಕ್ಕಪ್ಪ ಎಲ್ಲಿಗೆ ಹೋಯ್ತಾ ಇದ್ದೀರಿ ಅಂತ. ತಿರ್ಗಾ ಅವನನ್ನ ಅದೇ ಡೇಟ್ ಕುರ್ತಾಕಿಸ್ಬೇಕಲ್ಲ ಅತ್ತೆ, ಹೋಯ್ತಾವಿ ಕಣತ್ತೆ ಅಂತ ಗಂಡು ಹಂಗಂತೂ ದೇವು ಖುಷಿಯಾಗಿ. ಅದಕ್ಕೆ ನಾನಂದು, ಎಲ್ಲ ಕಣಪ್ಪ, ಯಾವಾಗಲೂ ನಿಮ್ಮ ಅವ್ವನ್ನೆಲ್ವ ನೀ ಕರ್ಕೊಯ್ತಿದ್ದು, ನಮ್ಮ ಅತ್ತಿಗೆ ಬಿಟ್ಬಿಟ್ಟು ನೀನು ಹೆಂಡ್ತಿ ಕರ್ಕೊಯ್ತಿದ್ದೆ ಎಲ್ಲ ಅಂದಕ್ಕೆ ಅವನನ್ನ, ಅವು ಕಣತ್ತೆ, ನಾನು ಆಗ್ಲಿಂದು ನಾನು ಕರಿತಾವನಿ ನಮ್ಮ ಅವ್ವನ್ನ, ಬೇಡ ಗಂಡ ಹೆಂಡ್ತಿರ ಹೋಗಿ ಅಂತ ಅಂದಕ್ಕೆ ನಾವು ಹಿಂಗೆ ಮಾಡಿರೋದು ನನಗೂ ಇಷ್ಟ ಇಲ್ಲ, ಯಾನೇ ಯಜಮಾನ್ಗಿತ್ತಿ ಇಟ್ಕೊಂಡು ಏನಕ್ಕೆ ಅಂತ ಅಂದ. ಅವಳು ರೋಹಿಣಿನೂ ಹಂಗೆ ಅಂದ್ಲು, ಮನೆ ಯಜಮಾನ್ಗಿತ್ತಿ ನಮ್ಮ ಇವರು ಕಣಮ್ಮ ಗಾಯತ್ರಮ್ಮ, ನಮ್ಮ ಅತ್ತೆ ಸರೋಜಮ್ಮ, ಸರೋಜತ್ತೆ ಆಗ್ಲಿಂದ ಹೇಳಿದ್ರೆ ಬೈಕಂದು ನಮ್ಮನ್ನೇ ಕಳಿಸ್ತಾವ್ರೆ, ನಿಮ್ಮ ಮಕ್ಳಿಗೆ ನೀವು ಮಾಡಿ ಅಂತ ನೋಡಿ ಅಂತ ಅವಳು ಹಂಗಂದ್ಲು. ಅದಕ್ಕೆ ಅಲ್ಲ ಕಣ, ಅದಕ್ಕೆ ಹಿಂಗೆ ಮಾಡ್ತಾಯಿದಾರೆ ಇಲ್ಲ, ಅದಕ್ಕೆ ನೀವು ನೀವೇ ಹೋಗ್ಬೇಕಲ್ವಾ, ಎಲ್ಲ ಫಂಕ್ಷನ್ಗೂ ನಿಂತ್ಕೊ ಮಾಡ್ಬಿಟ್ಟು ಇದಕ್ಕೆ ಯಾಕೆ ಮಾಡ್ತಾ ಇಲ್ಲ ನೀವು, ಈ ಸೊಸೆನೂ ಬರ್ತಾ ಇಲ್ಲ ಅಂದ್ಬಿಟ್ಟು ನೀವು ಕೈ ಚಲ್ಕ ಕೂತ್ಕೊಂಡಾರ ಅನ್ಕೊಂಡು ನಾನು ಹೊಸಿ ಹೇಳ್ದೆ. ಅದು ನಾನು ಒಳ್ಳೇದು ಕೇಳಿವ್ನಿ, ಅವ್ರಿಗೆ ಬೋದು ಉಪ್ಪಿನಕಾಯಿ ನೀವು ಸುಮ್ಮನೆ ಇದ್ಬಿಡು ಗಾಯತ್ರಿ ಅಂತ ನನಗೊಂದು ಆಗಲೇ ಬಾಯಿ ಮುಚ್ಬಿಟ್ಟು. ನಮ್ಮ ಅತ್ತಿಗೆ ಅವ್ರಿಗೆ ಬೋದು ಮಾಡಿ ನೀವು ಹೋಗಿ ಕೇಳ್ಕೊ ಬಂದರೆ ಇಲ್ವೋ, ನಾನೇ ಹೇಳ್ತಾ ಇರೋದು ಮನೆ ಯಜಮಾನ್ಗಿತ್ತಿ, ನಾನು ಬರೋಕ್ಕಾಗಲ್ಲ, ನೀವು ಹೋಗಿ ಕೇಳ್ಕೊ ಬರೋಗ್ರಿ ಅಂತ. ಸರಿ ಅಂತ ಅವ್ರು ಹೋದ್ರು. ಹೋಗ ಆದ್ಮೇಲೆ ತಕ್ಕೋ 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 ಅಂತ ತಕ್ಕ ಬಿಡೋದಕ್ಕ, ಹೆಂಗೆ ಹೆಂಗೆ ಬೋದ್ಲು ಅಂತ ನಾನು ಯಾವತ್ತು ಅಂತ ಮಾತು ಕೇಳಿಸ್ಕೊಂಡ್ರೆ ನಮ್ಮ ಅತ್ತಿಗೆ ತಾವು ಎಂಥ ಮರ್ಮ ಅದೇ ಅಂತ ಗೊತ್ತಿರ್ಲಿಲ್ಲ ಕಣಕ್ಕೋ, ಓಸಿ ಬೈನಿಲ್ಲ ಕಣ್ ಪದ್ದಕ್ಕ, ನನಗೆ ಹೆಂಗಾಗೋಯ್ತು ಅಂತ ಅವ್ರ ಅವನ ಎದುರಿಗೆ ಮಾನ ಕಳೆದು ಬಿಟ್ಲು. ಓ, ಅವರೆಲ್ಲ ಹೋದ್ಮೇಲೆ ನಿಂಗೆ ತಕ್ಕ ಕೂತವ್ರೇನೋ ಅವ್ವ ಮಕ್ಳಿಬ್ರುವೆ. ಏನಂದ್ರು? ಆದ್ರೂ ನಿಮ್ಮ ಅತ್ತಿಗೆ ಹಂಗೆಲ್ಲ ಅಂತಿರ್ನಿಲ್ವಲ್ಲ ತಾಯಿ, ಏನು ಕೆಟ್ಟಾಗ ಬೋದ್ಬಿಟ್ಲ? ಏನೇ ಎಂತೆಂತ ಮಾತಾಡಿದ್ಲು ಏಳು ಹೊಸಿಯ. ಅಯ್ಯೋ, ಒಂದಾಡಿ ಒಂದು ಬುಡ್ನಿಲ್ಲ ಕನಕೋ, ಮಾನವ ತೊಳೆದು ಬಿಟ್ಲು ನಂದು ಅಂಗಿ. ಅಯ್ಯೋ ದೇವ್ರೆ, ಅವರ ಅವ್ವ ಹೇಳ್ಕೊಡೋದಕ್ಕೆ ಪಿನ್ ಇಟ್ಕೊಡೋದಕ್ಕೆ ಮುದ್ದು ಮುಂಡೆ ಇವಳು ಅದ ಹೇಳೋದಕ್ಕೆ. ನಿನ್ಗೆ ಯಾಕೆ ಗಾಯತ್ರಿ, ನಾನು ಆಗ್ಲಿಂದ ನಾನು ಸರಿ ಹೋಗಿಸ್ಕೊ ಸುಮ್ಮನಿರೋದಕ್ಕೆ, ನೀ ಪೆದಾದ್ರಿಗಿತ್ತಿ ಹೆಂಗೆ ಮಾತಾಡ್ಬೇಡ ನೀನು. ನೀನು ಮಧ್ಯ ಮಧ್ಯೆ ತಂದಿಡಕ್ಕೆ ನೋಡ್ಬೇಡ ನಮ್ಮ ಮಟ್ಟಿಲಿ, ನಾನು ಹೇಳ್ದಂಗೆ ಕೇಳ್ಕೊಂಡು ಅವರೇ ಅವರು, ನಾನು ಏನೋ ಸಹಿಸ್ಕೊ ಸಹಿಸ್ಕೊ ಇರೋದಕ್ಕೆ ಏನೋ ನನ್ನ ಆದ್ನಿ ಅಂತ, ನೀನು ಒಳ್ಳೇದು ಬಯಸೋದಿದ್ರೆ ಇರು, ಇಲ್ಲಾಂದರೆ ಹೋಗು, ನೀನು ಏನೋ ನನ್ನ ಆದ್ನಿ ಸುಮ್ಮನಿರು, ಮನೆಯಿಂದ ಬಂದವಳನ್ನ ಬೇಜಾರು ಮಾಡಬಾರ್ದು ಅಂತ ನಾವಾಗ್ಲಿಂದ ಸುಮ್ಮನಿರೋದು, ಇದು ನನ್ನ ಅಟ್ಟಿ, ನಾನು ಹೇಳ್ದಂಗೆ ಕೇಳ್ಕೊ, ಅವ್ರು ಅವರೇ ನನ್ನ ಸೊಸೆದಿರು ನನ್ನ ಮಕ್ಳುಗಳು, ನೀನು ಮಧ್ಯೆ ಒಂದು ಉಳಿ ಹಿಂಡ್ಬೇಡ, ಹಂಗೆ ಹಿಂಗೆ ಒಸಿ ಲೊಳ್ಳು ಲೊಟ್ಟೆ ಒಸಿ ಮಾತಾಡ್ನಿಲ್ಲ ಕನಕೋ. ಅಲ್ಲ, ನಿಮ್ಮ ಅತ್ತಿಗೆನೂ ಸುಮಾರಾಗ ಅವಳೆ ಕಣೋ, ಯಾವತ್ತಿಂತದೊಂದು ಮಾತಾಡಿದ್ನಿಲ್ಲ, ಇವಾಗ ಏನು ಹಿಂಗೆ ರೊಚ್ಚಿಗೆದ್ಬಿಟ್ಟವಳೆ. ಸರಿಯಾ, ಮನೆ ಮಗಳು ಹಿಂಗೆಲ್ಲ ಮಾತಾಡೋಳಲ್ಲ. ಇದ್ರಿರು ಹೋದ್ರೋಗು ಅಂದ್ರೆ ಏನು ಅರ್ಥ ಆಗೈತ್ರಿ? ನೀನಾಗಿರೋದಕ್ಕೆ ಇನ್ನೂ ಇಲ್ಲೇ ಇದೆ, ನನ್ನಂತವಳಾಗಿರೇ ಬುತ್ತಿ ಕಟ್ಕೊಂಡು ಹೋಗೋಣ ನಮ್ಮ ಮಟ್ಟಿಗೆ, ನಮ್ಮ ಮಟ್ಟಿಲ ಅಂಬ್ಲಿಯ ಗಂಜಿ ಕಾಯಿಸ್ಕೊ ಕುಡಿತೀನಿ, ನಿನ್ನ ನಬ್ಲಟ್ಟಿಲ್ಲ ಹೋಗ ಹೋಗ ಕಲ್ಕೈತಿ ಅಂದ್ಬಿಟ್ಟು ನಾನಾಗಿರ್ ನನ್ನ ಕಡಿಯೇನು ಹೋಗವ. ಆದ್ರೂ ಹಿಂಗೆ ಅನ್ನಿಸ್ಕೊಂಡು ಅಸ್ ನಿಮ್ಮ ಅತ್ತಿಗೆನೂ ಭಾಳ ಓವರ್ ಆಯ್ತು ಕಣ ಬಿಡು. ಅಯ್ಯೋ, ಓವರ್ ಏನಕ್ಕ, ಭಾಳ ಜಾಸ್ತಿ ಓವರೇ ಆಯಿತು. ಮೊದಲು ಹಿರಿ ಸೊಸೆ ಅಂದರೆ ಅಯ್ಯೋ ನನ್ನ ಎರಡು ಸೊಸೆರು ನನ್ನ ಇಬ್ಬರು ಸೊಸೆರು ಅಂತಿದ್ಲು, ಈಗ ಅವಳನ್ನ ಬುಟ್ಟೆ ಬಿಟ್ಟವಳೆ. ಅವಳು ಅದೇನೋ ನಮ್ಮ ಅಣ್ಣಂಗೆ ಬೋದ್ಬಿಟ್ಲಂತೆ, ನಿಮ್ಮ ತಾತ ನಿಗ್ರಕಂದವನೇ ಹಂಗೆ ಹಿಂಗೆ ಅಂತ ಅವ್ವ ಮಕ್ಕಳು ಮಾತಾಡ್ಕೊಬಿಟ್ಟವ್ರೆ. ಅದು ನಮ್ಮ ಅತ್ತಿಗೆಗೆ ಛಲ ಉಟ್ಕೊಬಿಟ್ಟದೆ. ಅಲ್ಲ, ನನ್ನ ಹೆಂಗಾರ ಅನ್ಕೊಂಡ್ರು ಅನ್ಕೋತಾರೆ, ನಮ್ಮ ಅವ್ವನ್ನೂ ಅಂದವ್ರೆ, ನನ್ನ ಗಂಡನ್ನೂ ನಿಗ್ರಕಂದವ್ರೆ ಅಂತಾರಲ್ಲ, ನನ್ನ ಗಂಡನ ಬಗ್ಗೆ ಮಾತಾಡೋರಲ್ಲ, ಇವ್ರಿಗೆ ಎಷ್ಟಿರಬೇಕು ಅಂತ ಆಗ್ಲಿಂದ ಉಟ್ಕೊಂಡು ಉಳಕ್ ಛಲ ಹಿಂಗೆ ಆಡ್ತಾ ಇರೋದು. ಬೋಸುಡಿ ಬರ್ದೇರ ಅವಳೆ, ಅವಳು ಹಂಗವಳೆ ಹಿಂಗವಳೆ ಅನ್ಕೊ ಒಸಿ ಬೈತಾ ಇಲ್ಲ, ಹಿರಿ ಸೊಸೆ ಹಿರಿ ಸೊಸೆ ಕಂಡ್ರೆ ಆಯ್ತಾ ಇಲ್ಲ.
ಅಯ್ಯಪ್ಪ, ಹಂಗಾಡ್ತಿದ್ದಾಳ ಅಲ್ಲ, ಸಾಫ್ಟಾಗಿದ್ಲು. ಈಗ ತೆಗ್ದವಳಲ್ಲ ವರ್ಷೆಯ ನಿಮ್ಮತ್ಕೆ, ಇನ್ನು ಬುಟ್ಟಳ. ಇನ್ನು ಈ ಕವನ ಬೇರೆ ಬಂದಳವ, ಅವ್ರ ಅವ್ವನ ಮನೆ ಸೇರ್ಕೊಂಡವಳಲ್ಲ. ಈ ಊರೆಲ್ಲ ಜಾಗ ಜಾಹೀರ್ ಮಾಡ್ಬಿಟ್ಟು ಹಿಂಗೆ ಹೋದ್ಲಲ್ಲ ಸರಿಯ ಈ ಕವನ. ಮನೆ ಇಲ್ಲೇ ಇದ್ದು ಬೊಕ್ಸಳು ಅನ್ನ ಹಿಂಗೆ ಹೋಗ್ಬಿಟ್ಟು ಕೂತೋಳೆ. ಇನ್ನು ಇವ್ರ ಹತ್ತು ಮರುವಾದಿ ಕೊಡಲ್ಲ ಇನ್ಮೇಲಿಂದ. ನಿಮ್ಮ ಅತ್ತಿಗೆ ಏನು ಸಾದ್ರದೋಳೆ ಈ ಸತಿ ಅವಳು ಯಾವಾಗಲೂ ಮರ್ಯಾದೆ ಕೊಡಲ್ಲ. ಇನ್ನು ಏನು ಮಾಡೋಳ ಕಾಣೆ ಈ ಕವನ. ಅಯ್ಯೋ, ಅದೇ ನನಗೂ ಅರ್ಥ ಆಯ್ತಿಲ್ಲ ಕನಕ. ನನಗೆ ಆ ಮಾತು ಆ ರೇಂಜಿಗೆ ಬೋದೋಳೆ. ಇನ್ನು ಇವಳು ಬಂಡವಾಳ ಎಲ್ಲ ಗೊತ್ತಾಗದೆ ಈ ಕವನಂದು ಬುಟ್ಟಳೆ. ಇನ್ನು ಅವಳು ಅಟ್ಟಕ್ಕೆ ಬಂದ್ರುವೆ, ಸೋತ್ ಅಟ್ಟಕ್ಕೆ ಬಂದ್ರುವೆ, ಅವಳಿಗೆ ಮಾನವ ಕಳದ್ ಮಾಡ್ಬಿಡ್ತಾಳೆ. ಅತ್ತೆ ಹೆಂಗಿರ್ಬೇಕು, ಅತ್ತೆ ವರ್ಷ ತೋರಿಸ್ತಾಳೆ ಮಾತ್ರ. ನಮ್ಮ ಅತ್ತಿಗೇನು ಸಾಮಾನ್ಯದವಳಲ್ಲ. ನಾನು ಹೆಂಗೋ ಅನ್ಕೊಬಿಟ್ಟಿದ್ದಿ ಮಾತ್ರ. ಅವಳು ಮೆತ್ಕಿದ್ದಷ್ಟುವೇ ಮಳ್ಳಿ ಮಳ್ಳಿ ಮಂಚ ಕಾಲೆಷ್ಟಂದ್ರೆ ಮೂರು ಮತ್ತೊಂದು ಅಂತಾಳೆ ನಮ್ಮ ಸರೋಜತ್ಕೆನುವೆ. ಅವ್ರ ಅವ್ವ ಬೇಕಾರೆ ಅವ್ರ ಅವ್ವನ್ನೇ ನಂಬಿಡ್ಬೋದು ಅನಿಸ್ತು ನನಗೆ. ಅವಳು ಏನೋ ದುಷ್ಟಳು ಅಂದ್ಬಿಟ್ಟು ಸುಮ್ಮನೆ ಆಗೋಯ್ತಾಳೆ. ಅವ್ರ ಅವ್ವ ಎದೆದುರಿಗೆ ಇವಳು ಮೆತ್ತು ಮಡಿಕ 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 ಮಡಿಕಂದು ಒಂದು ಸತಿ ಬ್ಲಾಸ್ಟ್ ಆಯ್ತಾಳೆ ನಮ್ಮ ಅತ್ತಿಗೆ. ಹ್ಞೂ ಕಣ್ಕಾಯ್ತ್ರಿ, ನೀವು ಹೇಳೋದು ಮಾತ್ರ 100% ಕರೆಕ್ಟು. ಅವಳು ನಿಮ್ಮ ಅತ್ತಿಗೆ ಜಗ್ಮಂಗಿ. ಈಗ ಇನ್ನೊಬ್ಳು ಸಿಕ್ಕೋಳಲ್ಲ. ನಿಮ್ಮ ಅತ್ತಿಗೆ ಅನ್ಬೇಡ, ಈಗ ಹೀರೋಯಿನಿ ಅನ್ಬೇಡ, ಎರಡನೇ ಸೊಸೆ ಇಬ್ಬರು ಜಗ್ಮಂಗಿರಾಗೋಯ್ತಾರೆ. ಏನು ಮಾತಾಡಲ್ಲ, ಮಳ್ಳಿರಂಗೆ ಹ್ಞೂ ಅನ್ಕೋತಾರೆ. ಒಂದ್ಸತಿ ಬ್ಲಾಸ್ಟ್ ಆಗೋದ್ರು ಮಾತ್ರ ಅವ್ರು ಉಳಿಯಲ್ಲ. ಮುಂದಿನ ಅವ್ರ ವಿರುದ್ಧ ನಿಂತ್ಕೊಂಡಿರೋರು ಉಳಿಯಲ್ಲ, ಹಂಗೆ ಮಾಡಾಕ್ಬಿಡ್ತಾರೆ ಮಾತ್ರ. ಹ್ಞೂ ನಿಜ ಕನಕ, ಅದಕ್ಕೆ ನನಗೆ ಭಾಳ ಮನ್ಸಿಗೆ ಬೇಜಾರಾಗೋಯ್ತು. ನಮ್ಮ ಅತ್ತಿಗೆ ನಿಂಗೆ ಅಂದ್ಬಿಟ್ಲಲ್ಲ ಅಂತ ನಿನ್ನ ಜೊತೆಲಿ ಹೇಳ್ಕಂದ್ರೆ ಸಿ ಮನ್ಸು ಅಂತ ಸಿಗುತ್ತೆ ಅನ್ಕ ಬಂದಿ ಕನಕ. ಅಯ್ಯೋ ಓಲಿ ತಕೋ, ಏನು ಮಾಡೋಕ್ಕದ್ದು, ನಿಮ್ಮ ಅತ್ತಿಗೆ ಅಲ್ವಾ? ನೀನು ಯಾರಂದ್ರು ಸುಮ್ಮನಿರು ಈ ಸತಿ, ನೀನು ಅವ್ರ ವಿಸಿಕ್ ಹೋಗಬೇಡ, ನೀನು ಸುಮ್ಮನಿರು. ಹ್ಞೂ ಅದೇ ಕನಕ. ಅಕ್ಕ ಮಾತಾಡಿ ಮಾತಾಡಿ ಬಾಯಿ ಒಣಗ್ತದೆ, ಹೊಸಿ ಟೀ ನೀರಾರು ಕೊಡಕ್ಕ. ಇವಳು ಬೇರೆ ಕಣವ, ಟೀ ಟೀ ಅಂತ ಹಿಡ್ಕೊತಾಳೆ ಬಂದು ಬಂದಾಗೆಲ್ಲ. ಏ ಸುಮ್ಮನೆ ತಾಗಿ ಟೀ ಎಲ್ಲ ಇವಳು ಕಾಯಿಸ್ಕೊಂಡು ನಿಂತ್ಕೋಬೇಕು ನಾವು. ಅಲ್ಲಿ ಬೋಯಿಸ್ಕಂದಲ್ಲ, ಈಗ ಅಲ್ಲಿ ಟೀ ಕಾಯಿಸೋರು ಯಾರೂ ಇಲ್ಲ, ರೋಹಿಣಿನೂ ಇಲ್ವಲ್ಲ ಟೀ ಕಾಯಿಸ್ಕೊಡೋಕ್ಕೆ. ಅದಕ್ಕೆ ಇಲ್ಲಿಗೆ ಬಂದಿರೋದವಳು. ಅಕ್ಕ, ಹ್ಞೂ ಕಣವ, ಕಾಯಿಸ್ಕೊಡ್ತೀನಿ ಇರವ. ಹಾಲು ಒಂಚೂರೇ ಒಂದು ತೊಟ್ಟೆ ಇರೋದು, ತೆಳ್ಗೋ ಪಳ್ಗೋ ಕಾಯಿಸ್ಕೊಡ್ತೀನಿ, ಬೇಜಾರು ಮಾಡ್ಕೋಬೇಡ. ಅಯ್ಯೋ ಹೆಂಗೋ ಒಂದು ಕಾಯಿಸ್ಕೊಡಕ್ಕ. ಹೊಸಿ ಇರ ಮಟ್ಟಿಗೆ ಮಡ್ಗಕ್ಕ, ತೀರಾ ತೆಳ್ಳಗೆ ಮಡ್ಬಿಡ್ಬೇಡ. ಇರ ಹಾಲು ಎಷ್ಟು ಮಟ್ಕದೆ ಅದಕ್ಕೆ ಅಷ್ಟಕ್ಕೆ ಒಂಚೂರು ನೀರು ಹಾಕ್ಬಿಟ್ಟು ಮಡ್ಗೋಗಕ್ಕ. ಹ್ಞೂ ಸರಿ ಸರಿ.